A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ದಲಿತ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇಂದು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿ ಮಧು ಬಂಗಾರಪ್ಪ ಅವರಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಅವರು, ವಿಜಯಪುರದಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದೆ, ಅದರ ತಡೆಗೆ ಸೂಕ್ತ ಕ್ರಮ ಕೈಗೊಳ್ಳುವ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿ ಪಾಲಕರಿಗೆ ಮತ್ತು ಅನುಕೂಲವಾಗುವ ಹೆಲ್ಪ್ ಲೈನ್ ಆರಂಭಿಸುವ ಬಗ್ಗೆ ಮಾತನಾಡಿದರು. ಇನ್ನು ಜಿಲ್ಲೆಯಲ್ಲಿ ಅನೇಕ ಶಾಲಾ ಕಾಲೇಜುಗಳು ವಿದ್ಯಾರ್ಥಿಗಳಿಂದ ಕಡಿಮೆ ಶುಲ್ಕ ಪಡೆದು ಉತ್ತಮ ಶಿಕ್ಷಣ ನೀಡಬೇಕಾದ ವಿದ್ಯಾಸಂಸ್ಥೆಗಳು ಸರ್ಕಾರದ ನಿಯಮಾವಳಿಗಳನ್ನು ಗಾಳಿಗೆ ತೂರಿ ಹಣ ವಸೂಲಿ ಮಾಡ್ತಾ ಇವೆ. ಡೊನೇಷನ್ ಹೆಸರಿನಲ್ಲಿ ಹಗಲು ದರೋಡೆ ನಡೆಸ್ತಾ ಇದ್ರು ಕೂಡ ಸರ್ಕಾರ ಇಲಾಖೆಗಳು ಕ್ರಮ ಕೈಗೊಳ್ಳದೆ ಮೌನವಾಗಿದ್ದು ಖಂಡನೀಯ ಅಂತ ಕಿಡಿಕಾರಿದ್ರು.
ಇವತ್ತು ವಿದ್ಯಾರ್ಥಿ ಪರಿಷತ್ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದೇವೆ. ಮಾಡಿರ್ತಕ್ಕಂಥ ಉದ್ದೇಶ ಇಷ್ಟೇ. ಇಂದು ಇವತ್ತು ಏನು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಟಾಪ್ ಮತ್ತು ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮುಂದಿನ ಅವರ ಉನ್ನತ ವಿದ್ಯಾಭ್ಯಾಸಕ್ಕೆ ಅಡ್ಮಿಷನ್ ಮಾಡೋ ಸಲುವಾಗಿ ಕಾಲೇಜ್ ಒಂದು ಅಲಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ವಿಜಯಪುರದಲ್ಲಿ. ಯಾಕಪ್ಪ ಅಂತಂದ್ರೆ ಪ್ರತಿಯೊಂದು ಕಾಲೇಜ್ನಲ್ಲೂ ಕೂಡ ಇವತ್ತು ಒಂದು ಪಿ ಯು ಸಿ ಅಡ್ಮಿಷನ್ ಮಾಡ್ಬೇಕಾದ್ರೆ ಲಕ್ಷದಿಂದ ದೀಡ್ ಲಕ್ಷದವರೆಗೂ ಡೊನೇಷನ್ ಕೊಡುವಂತ ಪರಿಸ್ಥಿತಿ ಇವತ್ತ ನಿರ್ಮಾಣ ಆಗಿದೆ. ಆ ನಿರ್ಮಾಣ ಆಗಿರುವ ಒಂದು ವಿಚಾರವಾಗಿ ಇವತ್ತು ಪಾಲಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಊರಿಂದ ಊರಿಗೆ, ಕಾಲೇಜಿಂದ ಮತ್ತೊಂದು ಕಾಲೇಜ್ಗೆ, ಎಲ್ಲಿ ನಮ್ಮ ಮಗಳಿಗೆ ಇವತ್ತು ಸಸ್ತದಲ್ಲಿ ಎಜುಕೇಶನ್ ಕೊಡ್ತಾ ಇದಾರ ಅಲ್ಲಿ ಹುಡುಕುವಂತ ಪರಿಸ್ಥಿತಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗಿದೆ. ಡೊನೇಷನ್ ಹಾವಳಿ ಅಂತೂ ಇವತ್ತು ಆ, ಮುಗಿಲು ಮುಟ್ಟಿದೆ. ಅದು ಒಂದು ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಧಿಕಾರಿಗಳಾಗಿರ್ಬೋದು, ಯಾರು ಕೂಡ ಅದ್ರ ಬಗ್ಗೆ ಗಮನ ವಹಿಸಿ ವಿದ್ಯಾರ್ಥಿಗಳಾಗಿರ್ಬೋದು, ಪಾಲಕರಿಗಾಗಿರ್ಬೋದು ಅನುಕೂಲವಾಗುವಂತ ನಿಟ್ಟಿನಲ್ಲಿ ಯಾರು ಕೂಡ ಕ್ರಮ ಕೈಗೊಳ್ತಾ ಇಲ್ಲ. ಈ ಒಂದು ಖಾಸಗಿ ಮತ್ತು ಖಾಸಗಿಯೇತರ ವಿದ್ಯಾರ್ಥಿ ಏನು ಇವತ್ತು ಸ್ಕೂಲ್ ಕಾಲೇಜ್ಗಳಿವೆ, ಅಲ್ಲಿ ಇವತ್ತು ಡೊನೇಷನ್ ಹಾವಳಿಯನ್ನ ತಡೆಗಟ್ಟಿ ಈ ಒಂದು ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ಇದೊಂದು ಆ, ಒಳ್ಳೆಯ ಒಂದು ಮಾರ್ಜಿನ್ ರೇಟ್ ನಲ್ಲಿ ಸರ್ಕಾರದ ಏನು ಗೈಡ್ಲೈನ್ಸ್ ಇದೆ, ಆ ಒಂದು ಆ, ಇದ್ರ ಒಳಗಡೆ ಅವರಿಗೆ ಫೀಸ್ ಅನ್ನ ಕನ್ಸೆಷನ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಅವ್ರು ಕಲಿಯುವಂತ ಒಂದು ಆ, ಅವಕಾಶಗಳನ್ನು ಕೊಡ್ಬೇಕು. ನಮ್ಮ ಸಂವಿಧಾನ ಹೇಳ್ತಾ ಇದೆ, ಇವತ್ತು ವಿದ್ಯಾರ್ಥಿಗಳಿಗೆ ಯಾವತ್ತೂ ಕೂಡ ಎಜುಕೇಶನ್ ಫ್ರೀ ಆಗ್ಬೇಕು, ಯಾವತ್ತೂ ಕೂಡ ದುಡ್ಡಿನ ಮುಖಾಂತರ ವ್ಯಾಪಾರೀಕರಣದ ಮಾರ್ಗದಲ್ಲಿ ಸಾಗಬಾರ್ದು ಅಂತೇಳಿ ನಮ್ಮ ಇವತ್ತು ಸಂವಿಧಾನ ಹೇಳ್ತಾ ಇದೆ. ಅದೇ ಇವತ್ತು ನಮ್ಮ ದೇಶದಲ್ಲಿ ಎಜುಕೇಶನ್ ಅದೇ ರೀತಿಯಾಗಿ ಸಾಗ್ತಾ ಇದೆ. ಇದು ನಾವೆಲ್ಲರೂ ಕೂಡ ವಿಚಾರಿಸುವಂತ ಒಂದು ವಿಚಾರ, ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು. ಅದಕ್ಕಾಗಿ ನಾವು ವಿದ್ಯಾರ್ಥಿ ಪರಿಷತ್ ಮೂಲಕ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದೇವೆ. ಆ ಮನವಿ ಮುಖಾಂತರ ತಮಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಪ್ಪ ಅಂತಂದ್ರೆ, ವಿದ್ಯಾರ್ಥಿ ಮುಖಂಡರೊಂದಿಗೆ ಒಂದು ಮ, ಸಭೆಯನ್ನು ಕರೆದು ಪಾಲಕರ ಜೊತೆ ಮೀಟಿಂಗ್ ಮಾಡಿ ಎಷ್ಟು ಫೀಸ್ ಇರಬೇಕು, ಎಷ್ಟು ತಾವೇ ಮುಂದಾಳತ್ವ ವಹಿಸ್ಕೊಂಡು ಒಂದು ಫೀಸ್ ಅನ್ನ ನೀವು ಒಂದು ಗೈಡ್ಲೈನ್ಸ್ ಮುಖಾಂತರ ಆದೇಶವನ್ನು ಮಾಡಿ ಅಷ್ಟೇ ಪ್ರಮಾಣದಲ್ಲಿ ಅವ್ರಿಗೆ ದುಡ್ಡು ಮತ್ತು ವಿದ್ಯಾರ್ಥಿಗಳಿಗೆ ಒಂದು ಉಚಿತವಾದ ಶಿಕ್ಷಣ ಕೊಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತೇಳಿ ಮನವಿ ಮಾಡ್ತಾ ಇದ್ದೇವೆ. ಅಕ್ಷಯ್ ಕುಮಾರ್, ದಲಿತ ವಿದ್ಯಾರ್ಥಿ ಪರಿಷತ್, ವಿಜಯಪುರ.
अस्सलाम वालेकुम, अ, मैं अरबाज कुरैशी बीजापुर से। अ, मेरे दोस्त के भाई अ, तौफीक रतन पारके, जो कल सुबह से मिसिंग है, अ, महावीर रोड से स्टेशन में, रेलवे स्टेशन में उनकी फुटेज आई थी ग्यारह पाँच बजे की। उधर तक तो थे पाँच बजे, उसके बाद उधर भी नहीं थे। और पूरा बीजापुर ढूंढे, स्टेशन, बस स्टैंड, सब जगह ढूंढे, जुम्मा मस्जिद, वाया, वो सब जगह ढूंढे, कहीं भी नहीं मिले। तो कहीं भी ये दिखे तो कांटेक्ट करो, कांटेक्ट नंबर दिए हुए हैं। अल्लाह।
कैसे हैं दिखनी वो?
हैंडीकैप है, एक, एक हाथ से कमजोर है और थोड़ा दिमाग से कमजोर है और थोड़ा बाल वो नहीं है।
नाम क्या उनका?
हाँ, तौफीक रतन पारके।
तुम्हारा नाम क्या है?
मेरा नाम अरबाज कुरैशी।
आपका कॉन्टेक्ट नंबर क्या है?
Nine six zero double six five six four eight nine.
ನಮಸ್ಕಾರ, ಎನ್ಎನ್ ನ್ಯೂಸ್ಗೆ ಸ್ವಾಗತ. ನಾನು ಡಾಕ್ಟರ್ ರಸೂಲ್ ಮುಲ್ಲಾ. ನಿಮ್ಮ ನೆಚ್ಚಿನ ಎನ್ಎನ್ ನ್ಯೂಸ್ ಸುದ್ದಿವಾಹಿನಿಗೆ ರಾಜ್ಯದ ಎಲ್ಲ ಜಿಲ್ಲೆಗಳು ಹಾಗೂ ತಾಲೂಕು ಮಟ್ಟದಲ್ಲಿ ಅನುಭವಿ ರಿಪೋರ್ಟರ್ಗಳು ಮತ್ತು ಕ್ಯಾಮ್ರಾಮನ್ ಬೇಕಾಗಿದ್ದಾರೆ. ಆಸಕ್ತರು ಸಂಪರ್ಕಿಸಬೇಕಾದ phone number nine seven three one three eight seven eight four eight. ಧನ್ಯವಾದ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.